Lok Sabha ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನ ಗೆಲ್ಲೋ ಉದ್ದೇಶದಿಂದ BJP ಕೇಸರಿ ಪಡೆ ನಾಯಕರು ಈಗಾಗಲೇ ಅನೇಕ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಇದರ ಮಧ್ಯೆ Mandya ಭಾಗದಲ್ಲಿ BJP ಯ ದೊಡ್ಡ ವಿಕೆಟ್ ಪತನವಾಗೋ ಸಾಧ್ಯತೆ ಕೂಡ ಗೋಚರವಾಗ್ತಾ ಇದೆ. ಇದೇನಾದರೂ ನಿಜ ಆದ್ರೆ Mandyaದಲ್ಲಿ ಮೈತ್ರಿಗೆ ಸೋಲಾಗೋ ಸಾಧ್ಯತೆಗಳು ಇದೆ ಅಂತ ಕೂಡ ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯವನ್ನ ಪಡ್ತಿದ್ದಾರೆ. ಈಗಾಗಲೇ ಆ ನಾಯಕನ ಜೊತೆಗೆ Congress ನಾಯಕರು ಅನೇಕ ಸಲ ಮಾತುಕತೆ ನಡೆಸಿದ್ದಾರೆ. ಆದರೆ ಅವ್ರು ಯಾವಾಗ Congress ಗೆ ಸೇರ್ತಾರೆ ಅನ್ನೋ ಮುಹೂರ್ತ ಕೂಡ ಮಾತ್ರ ಫಿಕ್ಸ್ ಆಗಿಲ್ಲ. BJP ನಾಯಕನ ಸೇರ್ಪಡೆಯಿಂದ Mandyaದಲ್ಲಿ ಈ ಸಲ ಕಮಲ ದಳ ನಾಯಕರಿಗೆ ಕೈ ನಾಯಕರು ಪಿಕ್ಚರ್ ತೋರಿಸ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಹಾಗಾದ್ರೆ ಆ BJP ನಾಯಕ ಯಾರು ಗೊತ್ತಾ? ನಿಮ್ಗೀಗಾಗಲೇ ಒಂದು ಅಂದಾಜು ಸಿಕ್ಕಿರುತ್ತೆ. ಅವರು ಬೇರೆ ಯಾರೂ ಅಲ್ಲ, ಮಾಜಿ ಸಚಿವ KC Narayanagowda. ನಾರಾಯಣಗೌಡರು ಸೇರಿದ ಹಾಗೆ Mandya ಜಿಲ್ಲೆಯ ಕೆಲವು BJP ಮುಖಂಡರು, ದಿವಂಗತ ಅಂಬರೀಷ್ ಅಭಿಮಾನಿಗಳು Congress ಕಡೆಗೆ ಮುಖ ಮಾಡಿದ್ದಾರೆ. ಈಗಾಗಲೇ ರಾಜ್ಯ Congress ನ ಪ್ರಭಾವಿ ನಾಯಕರ ಜೊತೆಗೆ ಮಾತುಕತೆಯನ್ನು ಕೂಡ ನಡೆಸಿದಾರಂತೆ. ಜೆಡಿಎಸ್ನಲ್ಲಿದ್ದ KC ನಾರಾಯಣಗೌಡರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಪರೇಷನ್ ಕಮಲಕ್ಕೆ ಸಿಕ್ಕಾಕೊಂಡು BJP ಸೇರಿ ಮಂತ್ರಿ ಕೂಡ ಆದರು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದಾರೆ. ಹೀಗಾಗಿ BJP ಯಲ್ಲಿ ಸೈಡ್ ಲೈನ್ ಆಗಿದ್ದಾರೆ. ಹೀಗಾಗಿ ಯಾವುದೇ ಷರತ್ತನ್ನು ವಿಧಿಸದೆ ತಮ್ಮ ಆಪ್ತರ ಜೊತೆಗೆ Congress ಸೇರೋದಕ್ಕೆ ರೆಡಿಯಾಗಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಹಾಲಿ ಸಂಸದೆ Sumalatha ಅವರಿಗೆ ಟಿಕೆಟ್ ಕೈತಪ್ಪಿಸಿ ಅದನ್ನ ಜೆಡಿಎಸ್ ಪಡೆದುಕೊಂಡಿದೆ. ಈ ಕ್ಷೇತ್ರದಿಂದ ಖುದ್ದು ಮಾಜಿ ಸಿಎಂ HD Kumaraswamy ಅವರೇ ನಿಂತಿದ್ದಾರೆ. ಈ ಹಿಂದೆ Sumalatha ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ದ ಕುಮಾರಸ್ವಾಮಿ ಅವರು ಈಗ Sumalatha ನಮ್ಮ ಅಕ್ಕ ಇದ್ದ ಹಾಗೆ ಅಂತ ಹೇಳ್ತಾ ಇದ್ದಾರೆ. ಈ ಮೂಲಕ Mandyaದಲ್ಲಿ Sumalatha ಅವರಿಂದಾನೇ ಜೆಡಿಎಸ್ಗೆ ಪ್ರಚಾರ ಮಾಡಿಸಿಕೊಳ್ಳೋ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಇದೆಲ್ಲದರಿಂದ Mandya ವನ್ನ ಪುನಃ ಜೆಡಿಎಸ್ ಭದ್ರಕೋಟೆಯನ್ನಾಗಿಸಿಕೊಳ್ಳೋ ಪ್ಲಾನ್ ಜೆಡಿಎಸ್ನದ್ದಾಗಿದೆ. ಹೀಗೆ Mandyaದಲ್ಲಿ ಒಂದು ವೇಳೆ ಜೆಡಿಎಸ್ ಸ್ಟ್ರಾಂಗ್ ಆದ್ರೆ Sumalatha ಆಪ್ತ ವಲಯ ಹಾಗೆ Congress ಪರ ಇದ್ದ ಕೆಲವು ಸ್ಥಳೀಯ BJP ನಾಯಕರ ಪಾಡು ಏನು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಹೀಗಾಗಿ ನಾರಾಯಣಗೌಡರು Congress ಕದ ತಡ್ತಾ ಇದ್ದಾರೆ ಅಂತಾನೂ ಹೇಳಲಾಗ್ತಿದೆ. ಇದನ್ನ ಈಗಾಗಲೇ ಸಚಿವ ಚಲುವರಾಯಸ್ವಾಮಿ ಅವರು ಕೂಡ ಹೇಳಿದ್ದಾರೆ. ಅವರ ಹೇಳಿಕೆ ಈಗ Mandya ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇರೋ ವಿದ್ಯಮಾನಗಳು ಹೊಸ ಲೆಕ್ಕಾಚಾರವನ್ನ ತೆರೆದುಕೊಳ್ಳೋ ಹಾಗೆ ಮಾಡ್ತಾ ಇದೆ. ಇದೇನಾದ್ರೂ ಆದ್ರೆ ಮೈತ್ರಿಗೆ ಮರ್ಮಾಘಾತವಾಗೋದಂತೂ ಗ್ಯಾರಂಟಿ ಅಂತಾನೆ ವಿಶ್ಲೇಷಿಸಲಾಗ್ತಿದೆ.